ನಮಸ್ಕಾರ ಸ್ನೇಹಿತರೆ, ನಾಳೆ ಡಿಸೆಂಬರ್ ಐದು ಗುರುವಾರ. ನಾಳೆಯಿಂದ ಹದಿನೆಂಟು ವರ್ಷ ಈ ಆರು ರಾಶಿಯವರಿಗೆ ಶ್ರೀಮಂತಿಕೆ ಪ್ರವೇಶ ಮಾಡ್ತಾ ಇದ್ದು ಭರ್ಜರಿ ದುಡ್ಡಿನ ಸುರಿಮಳೆಯೇ ಸುರಿಯಲಿದ್ದು ರಾಘವೇಂದ್ರ ಸ್ವಾಮಿಯ ಕೃಪೆಯಿಂದಾಗಿ ಸೋಲೆ ಇಲ್ಲ ಎಂಬಂತೆ ಜೀವನವನ್ನ ನಡೆಸ್ತಾರೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಗುರುರಾಯರಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಮ್ಮ
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ಡಿಸೆಂಬರ್ ಐದರ ಗುರುವಾರದಿಂದ ಮುಂದಿನ ಹದಿನೆಂಟು ವರ್ಷ ಏನಿದೆ ಈ ಆರು ರಾಶಿಯವರಿಗೂ ಕೂಡ ಶ್ರೀಮಂತಿಕೆಯ ಯೋಗ ಪ್ರವೇಶ ಮಾಡ್ತಾ ಇದ್ದು ರಾಘವೇಂದ್ರ ಸ್ವಾಮಿಯ ಕೃಪೆಯಿಂದಾಗಿ ಸೋಲೆ ಇಲ್ಲ ಎಂಬಂತೆ ಭರ್ಜರಿ ದುಡ್ಡಿನ ಸುರಿಮಳೆಯ ಸುರಿಯುತ್ತೆ. ಹೀಗಾಗಿ ಈ ರಾಶಿಯವರಿಗೆ ಅತ್ಯಾಧುನಿಕ ಜೀವನ ಶೈಲಿ ನಿರ್ಮಿಸಿಕೊಳ್ಳೋಕೆ ಒಳ್ಳೆಯ ಅವಕಾಶ ಅಂತ ಹೇಳಬಹುದು. ಇನ್ನು ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಈ ರಾಶಿಯವರಿಗೆ ಈ ಸಂದರ್ಭ ಹೆಚ್ಚಿನ ವೃದ್ಧಿಯನ್ನ ತಂದುಕೊಡುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ರಾಶಿಯ ಜನರು ತಮ್ಮ ಹಣಕಾಸಿನ ಅಗತ್ಯಗಳನ್ನ ಈ ಸಂದರ್ಭದಲ್ಲಿ ಪೂರೈಸ್ಕೊಳ್ತೀರಾ. ನಿಮ್ಮ ಆರ್ಥಿಕ ಸ್ಥಿತಿ ಬಲವರ್ಧನೆಯಾಗುತ್ತೆ. ವ್ಯಾಪಾರ ವರ್ಗಕ್ಕೆ ಈ ಒಂದು ಸಮಯ ಅತ್ಯುತ್ತಮ ಅಂತ ಹೇಳಬಹುದು. ಯಾಕಂದ್ರೆ ಲಾಭ ಗಳಿಸುವ ಅವಕಾಶಗಳನ್ನ ನೀವು ಪಡೆದುಕೊಳ್ತೀರಾ. ನಿಮ್ಮ ಅಪೂರ್ಣ ಕೆಲಸಗಳು ಏನಿದೆ ಈ ಸಮಯದಲ್ಲಿ ಪೂರ್ಣಗೊಳ್ಳುತ್ತೆ ಮತ್ತು ಅಧಿಕಾರಿಗಳ ಬೆಂಬಲ ಅನ್ನೋದು ನಿಮ್ಗೆ ಸಿಗ್ತಾ ಹೋಗುತ್ತೆ. ಜೊತೆಗೆ ಈ ರಾಶಿಯವರು ಇಷ್ಟು ದಿನ ಅನುಭವಿಸಿದಂತಹ ಕಷ್ಟಗಳು, ನೋವುಗಳು ಎಲ್ಲದರಿಂದಲೂ ಕೂಡ ಹೊರಗಡೆ ಬರ್ತಾರೆ. ಹಣವೋ ಹಣ, ಲಕ್ಷಾಧಿಪತಿಗಳಾಗುವ ಯೋಗ ಇದ್ದು ಅನಿರೀಕ್ಷಿತವಾಗಿ ಧನಾಗಮನವನ್ನ ಕಾಣ್ತೀರಾ. ನೀವು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಭವಿಷ್ಯದ ಬಗ್ಗೆ ನಿಮ್ಗೆ ಒಳ್ಳೆಯ ಒಂದು ಸಮೃದ್ಧಿಯನ್ನ ತಂದುಕೊಡುತ್ತೆ, ಭವಿಷ್ಯದಲ್ಲಿ ಲಾಭವನ್ನ ಉಂಟಾಗುವಂತೆ ಮಾಡುತ್ತೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಈ ಮುಂದಿನ ವರ್ಷಗಳು ಏನಿದೆ, ಮುಂದಿನ ಹದಿನೆಂಟು ವರ್ಷಗಳು ಏನಿದೆ, ನಿಮ್ಗೆ ಸಾಕಷ್ಟು ಲಾಭದಾಯಕ ದಿನಗಳನ್ನ ಕರುಣಿಸ್ತಕ್ಕಂಥ ವರ್ಷಗಳು ಅಂತ ಹೇಳ್ಬಹುದು. ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ನೀವು ಲಾಭದ ಬಗ್ಗೆ ನಿರೀಕ್ಷೆಯನ್ನ ಇಟ್ಟು ಕೆಲಸವನ್ನ ಮಾಡೋದ್ರಿಂದ ಭರ್ಜರಿ ದುಡ್ಡಿನ ಸುರಿಮಳೆಯಾಗತ್ತೆ. ಹೀಗಾಗಿ ನಿಮ್ಮ ಜೀವನದಲ್ಲಿ ಶ್ರೀಮಂತಿಕೆಯ ಯೋಗ ಅನ್ನೋದು ಪ್ರವೇಶ ಮಾಡೋದ್ರಿಂದ ನೀವು ಅಂದುಕೊಂಡಂತಹ ಜೀವನ ಶೈಲಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಎಷ್ಟು ದಿನ ಮದುವೆಗಾಗಿ ಉತ್ತಮ ವಧುವರರನ್ನ ಅನ್ವೇಷಣೆಯಲ್ಲಿ ತೊಡಗಿದಂತಹ ಎಲ್ಲ ಜನರಿಗೂ ಕೂಡ ಉತ್ತಮ ವಧುವರರು ಸಿಗುವ ಸಾಧ್ಯತೆ ಇದೆ. ಅಂದ್ರೆ ಈ ರಾಶಿಯ ಜನರಿಗೆ ಉತ್ತಮ ವಧುವರರು ಸಿಗುವ ಸಾಧ್ಯತೆ ಇದೆ. ಇದರಿಂದಲೂ ಕೂಡ ನಿಮ್ಗೆ ಅದೃಷ್ಟ ಕಲಾಯಿಸುತ್ತೆ ಅಂತ ಹೇಳ್ಬಹುದು. ನಿಮ್ಗೆ ಲಕ್ಷಾಧಿಪತಿಗಳಾಗುವ ಯೋಗ ಇರೋದ್ರಿಂದ ಶ್ರೀಮಂತಿಕೆಯ ಒಂದು ಅದೃಷ್ಟದ ಹಾದಿ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಿರೋದ್ರಿಂದ ನೀವು ಸಾಕಷ್ಟು ನೆಮ್ಮದಿಯುತ ಜೀವನವನ್ನ ನಡೆಸ್ತೀರಾ. ಜೊತೆಗೆ ನಿಮ್ಮ ಜೀವನದಲ್ಲಿ ಶುಭ ಘಟನೆಗಳು ನಡೀತಾ ಹೋಗುತ್ತೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ನೀವು ಲಾಭವನ್ನ ನಿರೀಕ್ಷೆ ಮಾಡಬಹುದು. ಹೊಸದಾಗಿ ಆಸ್ತಿ ಮನೆ ಖರೀದಿ ಮಾಡಬೇಕು ಅನ್ಕೊಂಡಿದ್ರು ಕೂಡ ಈ ಸಂದರ್ಭದಲ್ಲಿ ನೀವು ಖರೀದಿ ಮಾಡಬಹುದು. ಜೊತೆಗೆ ನಿಮ್ಗೆ ಪಿತ್ರಾರ್ಜಿತ ಆಸ್ತಿಯ ಯೋಗ ಕೂಡ ಇದೆ. ಮಕ್ಕಳ ಸಲುವಾಗಿ ನೀವು ವಿದೇಶಕ್ಕೆ ಹೋಗುವ ಅನಿವಾರ್ಯತೆ ಎದುರಾಗಬಹುದು. ಈ ಸಂದರ್ಭವನ್ನ ನೀವು ಉತ್ತಮವಾಗಿ ನಿಭಾಯಿಸಿದ್ದೇ ಆದಲ್ಲಿ ಮಕ್ಕಳಿಗೆ ವಿದೇಶದಲ್ಲಿ ಒಳ್ಳೆಯ ವಿದ್ಯಾಭ್ಯಾಸದ ಜೊತೆಗೆ ಅತ್ಯುತ್ತಮ ಕೆಲಸ ಸಿಗುವ ಸಾಧ್ಯತೆಗಳು ಇದೆ.
ಒಳ್ಳೆ ವ್ಯಕ್ತಿಗಳ ಒಂದು ಒಡನಾಟ ನಿಮ್ಗೆ ಅತ್ಯುತ್ತಮ ಲಾಭವನ್ನ ತಂದುಕೊಡುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಕನ್ಯಾ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ಮೇಷ ರಾಶಿ, ತುಲಾ ರಾಶಿ, ಕೊನೆಯದಾಗಿ ಧನುರ್ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಗುರು ರಾಘವೇಂದ್ರಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.